ಸುಬ್ಬಿ, ಏ ಸುಬ್ಬಿ, ಚಾ ಕೇಳಿ ಎಟೋತಾತ ನೋಡ ಯವ್ವ. ಇನ್ನ ಒಂದ್ ಕಪ್ ಚಾ ಕುಡಿಯಾಕ ಕೊಡುವ ನನಗೀಕಿ. ಯಾವಾಗ ತಂದು ಕೊಡಾಕೆ ನನಗ ಚಾ ಕುಡಿಯಾಕ? ಹಾ, ಮಧ್ಯಾಹ್ನ ಗಡ್ಸಿ ತಂದು ಕೊಡಾಕಿ ನನಗ? ಹಾ.
ಮಂದಿ ಮನೆ ಮನೆ ಹೋಗಿ ಹರಿಗ್ಯಾಡಿ ಸುದ್ದಿ ಹೇಳಿ ಬರೋ ಮಟ ಇಟ್ಟೊತ್ತಾಗ್ತೈತಿ. ಆಗ ಹೇಳತನ್ನ, ಚಾ ಕುಡ್ದು ಹೋಗ ಯವ್ವ ಅತ್ತಿ, ನೀ ಯಾವಾಗ ಬರ್ತಿ ಆಮಲ ಅಂಥೇಳಿ. ಏ ಇಲ್ಲವ, ಈಗ ಸದ್ದು ಬರ್ತಾನಂತ ಹೇಳಿ ಹೋದಾಕಿ ಎಟೋ ತಾತ ನೋಡು ಬರೋದ. ನಾನ ಈಗ ಬರ್ತಾಳ, ಇನ್ನೊಟ್ಟು ನಿತ್ತು ಬರ್ತಾಳ ಅಂಥೇಳಿ ಚಾ ಕಾಸುದು ಇಳ್ಸುದು, ಕಾಸುದು ಇಳ್ಸುದು. ಈ ನಮ್ಮ ಅತ್ತಿ ಸಲುವಾಗಿ ಚಾ ಬೊಗಣಿ ಕಾ ಶಿಳಿ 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 ಶಿಳಿಸಿ ಹೊತ್ತಿ ಹುರ್ಕಡ್ಲಿ ಆಗಿ ಹೋಗೈತಿ. ಚಾ ಬೊಗಣಿ ನೋಡ್ಬೇಕು ನಂದು ಯಾವ ಥರ ಆಗಿ ಹೋಗೈತಿ. ಆ ಈಗ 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 ಬಂದು ಮತ್ತೆ ಹೊಳ್ಳಿ ಚಾ ಕೇಳತ್ತಾಳ. ಮತ್ತೆ ಕಾಶಿ ತೊಗೊಂಡು ಬರಾಕ ಬ್ಯಾಡ ಯಾ ಮಲಿಕಿಗೆ.
ಏ ಸುಬ್ಬಿ, ಇನ್ನ ಏನ ಚಾದ ಕಪ್ ಕೈಯಾಗ ಹಿಡ್ಕೊಂಡ ಆ ಕಡೆ ಮಾರಿ ಮಾಡಿ ಏನಲ್ಲಿ ಹಗರ್ಕ ಗುಸು ಗುಸು ಪಿಸು ಪಿಸು ಅನ್ನತಿ? ಹಾ, ಇನ್ನ ಚಾ ಕೊಡು ಮನಸ್ಸು ಐತೆ ಇಲ್ಲ ನಿನಗ?
ಅಯ್ಯೋ ಇಲ್ಲ ಇಲ್ಲ ಅತ್ತಿ, ತಗೋರಿ ತಗೋರಿ ಕುಡ್ರಿ ಚಾ. ನಾ ಯಾವಾಗಾತು ಚಾ ಮಾಡಿ ನಿಮ್ಮ ಸಲುವಾಗಿ. ಮತ್ತು ಚಾ ಅರಿತದ, ಮತ್ತು ಕಾಶಿ ತರೋ ಮಟ ಸ್ವಲ್ಪ ಯಾಯ ಆತ. ತಗೋರಿ ಕುಡ್ರಿ ಚಾ.
ಥು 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 ಥು, ಇದಕ್ಕೆ ಯಾವ ಚಾ ಅಂತಾರು? ಹಾ, ಇವತ್ತು ಹಂಗ್ಯಾಕೆ ಮಾಡಿದೆ ಅದು ಚಾ? ಎಲ್ಲ ಇಸ ಕೈ ಆಗೈತಿ ನೋಡು ಒಟ್ಟ. ಚಾ ಪುಡಿ ಐತೆ ಅಂತ ಹೇಳಿ ಶಿಸ್ತ ಚಾ ಪುಡಿನ ಸುರಿದಿ ಏನ ಚಾದಾಗ? ಹಾ, ಓಹೋ, ಹಿಂಗೇನ ಸಮಾಚಾರ? ಏನ ಸೊಸಿ ಬಂದಾಳ ಅಂತ ಹೇಳಿ ನನ್ನ ಮುಂದೆ ದಿಮಾಗ ತೋರ್ಸತಿ ನಿಂದ? ಆ ಆಕಿ ನಿನ್ನ ಸೊಸಿ ಆಗಿರ್ಬೇಕ, ನೀ ನನ್ನ ಸೊಸಿ. ಏನಾರ ನಾಟಕ ನನ್ನ ಮುಂದೆ ಹಚ್ಚಕ್ ಹೋಗಬೇಡ ನೀ. ಡೈಲಿ ಹೆಂಗ್ ಮಾಡ್ತಾಳ ಚಾ? ಇವತ್ತು ನೋಡ ಚಾ ಪುಡಿ ಶಿಸ್ತ ಸುರಿದ ಕಾಣ್ತೈತಿ, ಸಾ ಕೈ ಆಗೈತಿ. ನನ್ನ ಕೊಲ್ಬೇಕಂತ ಮಾಡಿದೆ ಅಲ್ವಾ ನೀ? ಆ ನನ್ನ ಕೊಲ್ಬೇಕಂತ ಮಾಡಿದಿ, ಹೆಂಗಾರು ತನಗ ಸೊಸಿ ಬಂದಳು, ಹಾ ಕೆಲಸದ ಆಳ್ ಸಿಕ್ಕಳು ಅಂತ ಹೇಳಿ. ಆ ನಾ ಈಗ ನಿನ್ನ ಕಾಟ ಕೊಡತ್ತ ಅಂತ ಗೊತ್ತಾಗಿರ್ಬೇಕಲ್ಲ, ಅದಕ್ಕೆ ನಾನು ಕೊಲ್ಬೇಕಂತ ವಿಚಾರ ಮಾಡಿದಿ. ಆ ಈ ನಮನಿ ಸಾ ಗಾರ ಆಗೈತಿ ಚಾ ಅಂತ ಚಾ ಮಾಡ್ಕೊಂಡ್ ತಂದು ನನ್ನ ಕುಡಿ ಅಂತ ಹೇಳತ್ತಾಳ. ಯವ್ವಾ ಥೂ ಥೂ ಥೂ, ಇಂಥ ಚಾ ಒಟ್ಟ ನನ್ನ ಜನ್ಮ ಜನ್ಮದಾಗ ಒಟ್ಟ ಕುಡ್ದೆ ಇಲ್ಲ ನಾ. ಇಂಥ ಚಾ ಅಂತ ಚಾ ತಂದು ನನಗೆ ಕುಡ್ಸಾತೀನಿ? ಆ ನನ್ನ ಮುಂದೆ ಈ ಆಟ ಎಲ್ಲ ನಡೆದಿಲ್ಲ ನಿಂದ ಸುಬ್ಬಿ. ಈಗ ಹೇಳ್ತಾನ, ನಿನ್ನ ಕಿವಿ ಕೊಟ್ಟು ಕೇಳ್ಕೊ ಇಲ್ಲಿ. ಆಕಿ ನಿನ್ನ ಸಸಿ ಯಾರ, ನೀ ನನ್ನ ಸಸಿ. ನಿನ್ನ ನಿನ್ನ ನಾ ಬಿಡುದೇ ಇಲ್ಲ ನಾ. ನೀ ಏನಾರು ತಿಳ್ಕೊಂಡಿದ್ದಿ ಕರೆನಾ? ಅಟ್ ಲಗುಟ ಸಾಯು ಮಗಳ ಅಲ್ಲನ. ಏಳು ನೂ ಏಳು ನೀರು ಕುಡ್ದಾಕಿದನ್ನ, ಎಲ್ಲಾರನು ಏಳು ಏಳು ನೀರು ಕುಡಿಸಿ ಮುರಾಬಟ್ಟಿ ಮಾಡ್ದಾಕಿದನ್ನ. ಹುಷಾರ, ನನ್ನ ಮುಂದೆ ಆಟ ಹಚ್ಚಬೇಡ ನೀ. ಎಂತ ಚಾ ತಗೊಂಬಂದ ನೋಡಿ ಇವತ್ತ. ಅಯ್ಯೋ ಅತ್ತಿ, ಈ ಥರ ಯಾಕೆ ನನಗೆ ಮಾತಾಡತ್ತಿ ಯವ್ವ? ಹಾ, ಇಟ್ಟು ದೊಡ್ಡ ಅಪಾದ್ನಿ ನನ್ನ ಮ್ಯಾಗ ಹೊರ್ಸತೀನಿ, ನಾ ಯಾಕೆ ನಿನ್ನ ಕೊಲ್ಲಿ? ಈ ಮನಿ ಈ ಮನಿ ಏನಿದ್ದಂಗ? ಹಾ, ಈ ಮನಿ ದೇವ್ರ ದೇವ್ರ ದೇವತೆ ಇದ್ದಂಗ ನೀ ಈ ಮನಿ. ಯವ್ವ, ಮನ್ಯಾಗನ ಹಿರಿಯರನ ಈ ಥರ ಅಂದ್ರ ಏನು ಆಗ್ಬಾರ್ದು ಈ ಮನಿ ಪರಿಸ್ಥಿತಿ. ಮನ್ಯಾಗ ಹಿರಿಯರು ಇರ್ಬೇಕಂತಾರ ಮಂದೆಲ್ಲ. ಆ ನೀನ ಹಿಂಗ ಮಾತಾಡ್ದಂದ್ರ ನಾ ಎಲ್ಲಿ ಹೋಗ್ಲಿ ಹೇಳು? ಹಾ, ಈ ಥರ ಅದು ಅನ್ನಕ್ಕೆ ಹೋಗ್ಬೇಡ ಯವ್ವ ಅತ್ತಿ. ಅದ ಚಾ ಹೊಳ್ಳೊಳ್ಳೆ ಕಾಸಂತ್ಲೆ ಏನಾರ ಇಸ ಆಗಿರ್ಬೇಕು. ಹ್ಮ್, ನೀ ಈ ಥರ ಮಾತಾಡಿ ನನ್ನ ಮನಸ್ಸಿಗೆ ಭಾಳ ಅಂದ್ರೆ ಭಾಳ ನೋವು ಮಾಡಿದ್ ಬಿಡ ಯವ್ವ ನೀನ. ಅತ್ತಿ, ಏ ಅತ್ತಿ, ಈ ಥರ ಅನ್ಬೇಡ ಯವ್ವ ನನಗ. ನೀ ಸಾಯ್ತ ನಂಜಪ್ಪ ಅಂದ್ರೆ ನನ್ನ ಕಣ್ಣ ಕಣ್ಣೀರು ಬರ್ತಾವ.
ಹಾ, ಇದಕ್ಕೆ ಏನ್ ಕಮ್ಮಿ ಇಲ್ಲ ನೋಡ ನಾಟಕ ಮಾಡಕ. ನಂಬರ್ ಒನ್ ಅದಿ ನೋಡ್ ನೀ. ಹೆಂಗ್ ಹೆಂಗ್ ಎಲ್ಲಿ ಎಲ್ಲಿ ಹೆಂಗ್ ನಾಟಕ ಮಾಡ್ಬೇಕಂತ ಎಲ್ಲ ಗೊತ್ತೈತಿ ನಿನಗ. ಮುತ್ತುಗೋ ಚಾ ಕಪ್ ತಗೋ ಹೋಗ್, ನಾನ್ ಚಾ ಕುಡ್ದಿಲ್ಲ ಬಾಳ ಇಸ ಗಾರಾಗಿತ್ತು ಹೋಗ. ಒಂದ್ ಕಪ್ ಚಾ ಸಲುವಾಗಿ ಏನೇನೆಲ್ಲ ಅಂತ ನೋಡ್ರಿ ನಮ್ಮ ಅತ್ತಿ ನನಗ. ಈಗೀಗ ನಮ್ಮ ಅತ್ತಿಗೆ ಯಾರು ಮೊದಲ ಬೆಳಿಗ್ಗೆ ಎದ್ದ ಸುದ್ದಿ ಮಾಡಕ ಹೋಗಂತಾರು, ಹಿಂದಿಗಡ್ಸೆ ಬರುದ ಯಾಯ ಮಾಡಿ ಹೊಳೆ ಕಾಸುದು ಇಳ್ಸುದಂದ್ರ ಅವು ಇಸ ಆಗುದಿಲ್ರಿ ಚಾ. ನೀವೇ ಹೇಳ್ರಪ್ಪ ಅಂದ್ರ ಮತ್ತೆ ಇಸ ಆದ್ಮೇಲೆ ಹೊಳ್ ಕೂತ್ ಮತ್ತೆ ನನಗೆ ಒಂದ್ ಎರಡು ಮಾತು ಹೇಳ್ತಾಳ. ಮತ್ತೆ ಬಂದ್ ಬಳಕ ನಾಳಿಂದ ಮೊದಲಿಕಿಗೆ ಚಾ ಕುಡಿಸಿ ಗದಮ್ತಾನ ಮಾಡ್ತಾನಕಿ ನಾಳಿಂದ ನಮ್ಮ ಅತ್ತಿನ. ಹಾಂಟಿ ಅಂದ ಮನ್ ಕಾಲ್ ನೋವು ಒಂದ್ ನೋಡಿ ಒಟ್ಟ ಕಮ್ಮಿ ಆಗ್ವತ್ತ. ಯವ್ವ, ಕಾಲ ಎಟ್ ಕೆಟ್ಟ ಹೊರ್ಸತೈತಿ ನಂದ ಯವ್ವ. ಏ ಸುಬ್ಬಿ ಅತ್ತ ಅಲ್ಲಿ ಮಸಾಜ್ ಮಾಡ್ದ ಎಣ್ಣಿ ತಂದನ ಸಂತಿಂದ, ಅದನ್ನ ತಗೊಂಡ್ ಬಾಯ್ಲೆ. ಕಾಲ ತಿಕ್ಕೊಂಕೆ ಕಾಲ್ ಮಡ್ಕೊಂಡು ಹೊರ್ಸೈತಿ ನಂದ, ತಗೊಂಡ್ ಬಾಯ್ಲಿ ತಂದ್ ಕೊಡ ಎಣ್ಣಿ. ನಿನಗ್ ಟೈಮ್ ಇಲ್ಲ ಅಂದ್ರೆ ನಾನ ಹಚ್ಕೋತಾನ. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತಿ. ಮುತ್ತಿಕೊಂಡು ನಿಲ್ಲಬೇಡ ಮಾವ, ಎದೆ ಗಾಬರಿ ಆಗುತ್ತೈತಿ. ಏ ಎಲ್ಲಿ ಹೋಗಿದ್ದೆ ನೀ? ಹಾ, ಆವಾಗಿಂದ ನೋಡತನ್ನ ಎಲ್ಲಿ ಮನ್ಯಾಗ ಕಾಣವಳ ಅಂತ ಹೇಳಿ ಮನ್ಯಾಗ ಇರುದ್ ಬಿಟ್ಟ ಹರ್ ಹರಿಯಾಡ್ಕೋತಾನೆ ಇರ್ತಾಳೆ. ಬೆಳಿಗ್ಗೆ ಎದ್ದಳಂದ್ರ ಸವರ್ಕೊಂಡ್ ನಿಂತಿರ್ತಾಳೆ. ಎದ್ದಳ ದಿಗಾಂಬ್ರಿ ಅಂದ್ರ ಒಟ್ಟ ನಿಮ್ಮ ಅವ್ಗೂ ಬುದ್ಧಿಲ್ಲ, ನಿನಗೂ ಬುದ್ಧಿಲ್ಲ. ಹಾಡ್ ನೋಡಿಕಿದ ಹಾಡ ಹೆಂಗ ಹಾಡ್ ಹಾಡತ್ತಾಳ. ಹೆಣ್ಮಗಳಾಗಿ ಮನ್ಯಾಗ ಇರುದ್ ಬಿಟ್ಟ ಆ ಎದಕ್ ಹಂಗ ಪಂಗ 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 ಹರಿಯಾಡ್ತೆ ಅಲ್ಲ? ಬಾಯ್ಲಿ ಇಲ್ಲಿ ಬಾಯ್ಲಿ, ಕಾಲು ಹೊತ್ತು ಬಾಯ್ಲಿ, ನನ್ನ ಕಾಲು ಹೊಸತೈತಿ ಬಾಯ್ಲಿ. ಅಮ್ಮ ನನ್ಗೆ ಹೇಳ್ತಿಲ್ಲ ಆಕಿ ಗಿರಿಜಿ, ಆಕಿ ಕರೆದಿಲ್ಲ. ನಾ ಯಾರ ಎಲ್ಲಿ ಹೋಗುದಿಲ್ಲ ಹೇಳ. ಅತ್ತ ಎತ್ತ ನನ್ ದೋಸ್ತರ ಮನೆಗೆ ಹೋಗಿರ್ತಾನ ನಾನು, ಅವ್ರು ಕರಿತಾರೋ ಹೋಗಿನ್ಯಾನ. ಅವ್ರಪ್ಪ ಆಕಿಗೆ ಕಿವ್ಯಾಗಿನ ಹೂವ, ಹೊಸ ಡ್ರೆಸ್ಸ, ಬಳಿ, ಚಾಳ ಅದು ತಗೊಂಡ್ ಬಂದಿದ್ದ ನಂಗ ತೋರ್ಸಾಕ ಕರ್ದೇಳ ಆಕಿದ್ದಾಗ್ಯ. ಅತ್ತ ಟಿವಿ ನೋಡ್ಕೋತ ಕೂತ್ ಬಿಟ್ಟಿನಿ ಅವ್ರ ಮನ್ಯಾಗ. ನೀ ಯಾಕೆ ಬೈತಿ ಹೇಳು ಹಂಗ ನನ್ನ? ನಾ ಎದಕ್ಕೆ ಬೈತೇನೆ ಹೇಳು? ನಿನ್ ಚಲೋಕ ಬೈತೇನ. ಈಗಿನ ದುನಿಯಾ ಸರಿ ಇಲ್ಲವ್ವ. ಆ ಯಾರ ಮ್ಯಾಗೂ ನಂಬಿಕೆ ಕೊಡಬಾರ್ದ. ಗೆಳತರಾಗವಾರು ಯಾರೋ ಆಗವಾರು ಕರ್ದಾರಪ್ಪ ಅಂತಂದ್ರ ಕರ್ರ ಒಂದ್ ಸ್ವಲ್ಪ ಹೋಗುದು ಪಟ್ಟ ದಾಟಿ ಬರುದವ. ನೀನ ಹೋದೆವ ಅಂದ್ರ ಅತ್ತ ಹೋಗಿರ್ತಿ, ಚಿಂತಿ ಹತ್ತೈತಿ ಇಲ್ಲೋ? ಹಾ, ನಿಮ್ಮ ಅವ್ವ ಬಗ್ಗೆ ನಿನಗೇನು ಹೇಳುದೇ ಇಲ್ಲಪ್ಪ ಅಂದ್ರ ಮತ್ತೆ ನಾನು ಏನ್ ನಿನಗೆ ಹೇಳಬಾರ್ದು? ಹಾ, ಅದಕ್ಕಾಗಿ ಬೈತನ್ನ ಮನಿ ಮನಿ ಹರಿಗಾಡ್ಬಿಡವ ಮ ಎಲ್ಲಿ ಬೇಕಾದಲ್ಲಿ ಅಂತ ಹೇಳಿ. ಹೆಣ್ಮಗಳದೀವ, ಚಲೋ ತಗ ಮನ್ಯಾಗ ಇರ್ಬೇಕು. ಅಯ್ಯೋ ಅಮ್ಮ, ನನ್ನ ವಯಸ್ಸರೇ ಎಟ್ಟಾಗಿದೆ ಹೇಳು. ಈಗ ಈಗ ಅಡ್ಡಾಡ್ದೇನ್ ಹಿಂದಿಗಡ್ಸಿ ಅಡ್ಡಾಡ್ಲಿನಾ? ಹಾ, ಈಗ ಅಡ್ಡಾಡುದು ಗೆಳತರು ಅವ್ರು ಇವರು ಅನ್ನೋದು ಇರ್ತೈತಿವ. ನೀ ಎಲ್ಲದಕ್ಕೂ ಬೇಯಾಕೈತ ಅಂತಂದ್ರೆ ಹೆಂಗ್ ಹೇಳು? ನಿನ್ ತಲ್ಯಾಗೇನ ಶಂಗನ್ ತುಂಬೈತಿ? ಆ ನಾ ಎಷ್ಟು ಪ್ರೀತಿದಿಂದ ಹೇಳಿದ್ರು ನೀ ನನ್ನ ಮಾತ ಕೇಳಿದ್ರ ಒಟ್ಟ. ನಾ ಎದಕ್ಕೆ ಹೇಳತಾನ ನಿನ್ ಚಲೋ ಕೇಳತಾನ ಅಂತ ಹೇಳತಾನಿಲ್ಲೋ? ಮತ್ ಹರಿಗಾಡ್ತಾನ ಮಾಡ್ತಾನಂತ ಮತ್ತ ಅಂತ ಅಂದ್ರೆ ಇಲ್ಲ ಇಲ್ಲಮ್ಮ ಹೋಗುದಿಲ್ಲ ನಾ ಮನ್ಯಾಗ ಇರ್ತಾನಂತ ಅನ್ನೋದು ಬಿಟ್ಟ ಮತ್ ಹೊಳ್ ಕೂತ್ ನನಗ ಹೊಯ್ ಹೇಳತ್ತಾಳ ಅಂದ್ರ. ಹಾ, ಒತ್ ಕುಡಿಲೆ ಕುಡಿ ತಳ್ಕೊಂಡು ಕಾಲ್ ಮತ್ತು ಇವತ್ತು ನನಗ ನೀ ಎರಡು ರೊಟ್ಟಿ ಬಡ್ದು ತೋರ್ಸ್ಬೇಕು. ನೀ ಜೋಳದ ರೊಟ್ಟಿ ಯಾಡ ನನಗೆ ಎರಡು ರೊಟ್ಟಿ ನಿನ್ ಕೈಯನ್ನ ತಿನ್ನಾಕಿನ ಎರಡು ರೊಟ್ಟಿ ಬಡಿಬೇಕು. ಇನ್ ನಿನಗೆ ನಾ ಕೆಲಸ ಕಲಿಸ್ತಾನ. ಇನ್ ಮೊದಲು ನಿನಗ ಆ ರೊಟ್ಟಿ ರೊಟ್ಟಿ ಬಡಿಯಾಕ ಕಲಿಸ್ತಾನ. ಕುಂಡಿಗ ಈಗ ಮೊದಲು ನಾನು ಕುತ್ಕೊಂಡು ನಾನು ಕಾಲು ಒತ್ತನಿ. ನಾ ಏನ್ ಒತ್ತುದಿಲ್ಲ ಅಮ್ಮ, ನಾ ಹೋಗ್ತಾನ ನೋಡ. ನಾ ಒತ್ತುದಿಲ್ಲ ನೋಡ, ನನ್ನ ಕೈ ನೋಸತ, ನಾ ಮಾತ್ರ ಒತ್ತುದಿಲ್ಲ, ನಾ ಹೋಗತಾನ. ಹ್ಮ್.
ಹ್ಞೂ, ಹೋಗ್ ಹೋಗ್ ನೀ. ಮೊದಲು ನಿಮ್ಮ ಅವ್ವಾಗ ಬುದ್ಧಿಲ್ಲ. ನಿಮ್ಮ ಅವ್ವ ನಿನ್ನ ಹದ್ಗೇಡ್ ಸೊಗದಾಳ, ತಲೆ ಮ್ಯಾಗ ಕುಣ್ಸ್ಕೊಂಡಾಳ ನಿಮ್ಮ ಅವ್ವ ನಿನ್ನ. ನನ್ನ ಮಗಳ ನನ್ನ ಮಗಳ ಪಾಪ ಒಂದ ಮಗಳ ಐತೆ ಐತೆ ಅಂತ ಹೇಳಿ ಆಕೆ ತಲೆ ಮ್ಯಾಗ ಕುಣ್ಸ್ಕೊಂಡಾಳ. ಮೊದಲ ನಿಮ್ಮ ಅಣ್ಣನ ಕುಣ್ಸ್ಕೊಂಡಾಳ ತಲೆ ಮ್ಯಾಗ ಕುಣಿಸಿ ಈಗ ರಾಡಿ ಮಾಡಿ ಹೋಗದವ, ಈಗ ನಿನ್ನ ಕುಣ್ಸ್ಕೊಂಡಾಳ. ಹೋಗ್ ಹೋಗ್ ನೀ ಹೋಗ.
ನಾಳೆ ಹತ್ತಿಗೆ ಒಂದ್ ಸ್ವಲ್ಪ ಎಣ್ಣಿ ಬಡಿಯಪ್ಪ. ಹಾ, ತಗೊಂಡ ತಂದ್ ಕೊಡ್ತಾನು. ನಾಳೆ ಒಂದಿಟ ಎಣ್ಣಿ ಬಡಿ ಹತ್ತಿಗೆ. ಈಗ ಒಂದ್ಸತಿ ಬಡಿನು, ಹಿಂದಿಗಡ್ಸ ಇನ್ನೊಂದಿಟ ಎತ್ರ ಆದಬೇಕ ಬಡಿನ. ಮಳಿ ಒಂದ ಏನ್ ಮಾಡ್ತಿ, ಮಳಿ ಒಂದ್ ಆಗಾಕ ತಯಾರಿಲ್ಲ. ಹಾದಿ ಕಾಕೋತ ಕೂತಾನ ಮಳಿ ಸಲುವಾಗಿ. ನಾನೂನ ಹತ್ತಿ ಗಿಡಗಳ ಈಗ ಒಂದಿಟ್ ಚಲೋ ಬಂದಾವು, ಮಳಿ ಬೇಕಾಗೈತಿ, ಕೀಡು ತಿನ್ನತಾವ ಹತ್ತಿಗೆ. ಆ, ನಾಳೆ ಎಣ್ಣಿ ಬಡಿ ಹಂಗಾರ. ಹಾ, ಹತ್ತಿ ಎಣ್ಣಿ ತಂದ್ ಕೊಡ್ತಾನ.
ಓಹೋ, ಏನಪ್ಪ ಮಗ ಬಂದ್ರಿ ಹೊಲದಿಂದ? ಬರ್ರಿ ಬರ್ರಿ.
ನಾ ಒಳಗ್ ಹೋಗಿ ಕೈ ಕಾಲ ಮುದಿ ತಗೊಂಡ್ ಬರ್ತಾನ ಯಪ್ಪ.
ಮಾಜಿ ಏಲೋ ಮಾಲಿಶ್ ಕಾ ತೇಲ್. ಯಾಕ ಏನ ಏನ್ ಅನ್ನತ್ತಾಳ ತಿಳಿಯವತ್ತ ಒಟ್ಟ. ಹಂಡೆ ಏನ್ ಮಾಡಾಕಿ ಬೆಳಗತಿ? ಆ ಹ್ಞೂ, ಹೋಗ್ ಹೋಗ ಬೆಳಗೋಗ್ ಹೋಗ್, ಹಂಡೆ ಬೆಳಗೋಗ್ ಹಂಗಾರ ನಾ ನೀರ್ ತುಂಬಂಗೆ ಹೋಗ ಅದ್ರಾಗ ಹೋಗ ಬೆಳಗೋಗ. ಓಹೋ, ಸುಬ್ ಏನಾರ ಬೆಳಗೋಗ ಅಂದಿರ್ಬೇಕು ಈಕಿಗೆ, ತಗೊಂಡ್ ಈ ಕಡೆ ಬಂದಾಳ ಕಾಣ್ತೈತೆ. ಹ್ಞೂ, ಹೋಗ ಆ ಕಡೆ ಹೋಗ, ತಗೊಂಡ್ ಹೋಗ ಬೆಳಗೋಗ. ಆ ಸೈತಿನೋ ಯಪ್ಪ, ಮುರಿತೋ ನನ್ನ ಕಾಲ. ಸುಬಿ ಬಾರ. ಅಯ್ಯೋ, ಕ್ಯಾ ಹುವಾ ಮಾಜಿ, ಕ್ಯೂ ಚಿಲ್ಲಾ ರೇ ಆಪ್? ಕ್ಯಾ ಹುವಾ ಆಪ್ಕೋ? ಅಯ್ಯೋ, ಏನಾತ ಅತ್ತಿ, ಏನಾತ? ಯಾಕೆ ಚೀರ್ದೆ, ಏನಾತ? ನಿನ್ ಕಣ್ ಕಾಣಲ್ಲ ಏನ? ನೋಡಲ್ಲ ನಿನ್ ಸೊಸಿ ಏನ್ ಮಾಡ್ದ, ಹಂಡೆ ತಂದ್ ನನ್ನ ಕಾಲ್ನ ಒಗದ್ ಬಿಟ್ಟ. ಯವ್ವ, ಕಾಲು ಮುರಿದು ಹೋತ ನಂದ.
ಏ ರೇಷ್ಮೆ, ರೇಷ್ಮೆ.
ಕ್ಯಾ ಹುವಾ ಸಾಸು ಮಾ, ಕ್ಯೂ ಚಿಲ್ಲಾ ರೇ ಹೋ ಆಪ್?
ಏನಂತಾಳೋ ಯಾಮಲ. ಏ ರೇಷ್ಮೆ, ಅಟ್ ದೊಡ್ಡ ಹಂಡೆ ತಂದ ನಮ್ಮ ಅತ್ತಿ ಕಾಲ್ ಮ್ಯಾಗ ಎದಕ್ ಹೋಗಿದ್ಯಾ ಯವ್ವ? ತುಂಬಿದ ಹಂಡೆ ತಂದ ಕಾಲು ಮುರಿದೋಗಿದ್ಯಲ್ಲ ಹಾಕಿದ. ನಿನಗ್ ಒಂದಿಟ್ಟು ತಿಳಿತೈತೆ ಇಲ್ಲ ಬಾ ಅಲ್ವಾ? ಹಾ.
आप क्या बोल रहे हो सासू माँ, कुछ भी समझ में नहीं आ रहा है, भगवान जाने। ओह, ये मालिश का कुछ बोल रहे हो क्या आप? आप ही तो बोला उधर हंडे है, वो हंडा को लेके जाओ बोल के, फिर मैं तो वही लेके आके अम्मा का पैर में रख दिया। आप ही तो बोला ना उधर है लेके जाओ और अम्मा का पैर में लगा दो, फिर मैं तो लगा के रखी हूँ अभी, मेरा क्या गलती है? हाँ।
ಓ, ನನಗೀಗ ಅರ್ಥ ಆತು ಬಿಡ. ಏ ರೇಷ್ಮೆ, ಏನ್ ಮಾಡಿ ಹೋಗಿದ್ಯಾ ಯವ್ವ? ನಿನಗೆ ಹಂಡೆ ಬಾಜು ಕೈತಿ, ಆ ಮಾಲಿಶ್ ಮಾಡು ಎಣ್ಣಿ ಮಸಾಜ್ ಮಾಡೋದ, ಹೋಗಿ ಒಂದಿಟ್ಟು ಹಚ್ಚವ್ವ ಆ ಅಮ್ಮನ ಕಾಲಿಗೆ ನಮ್ಮ ಅತ್ತಿ ಕಾಲಿಗೆ ಅಂತ ಹೇಳಿ ಕಳ್ಸಿನಿ. ನೀ ಹಂಡೆನ ಎಬ್ಸ್ಕೊಂಡು ಹೋಗಿ ಅಕ್ಕಿ ಮ್ಯಾಗ ಒಗದು ಬಿಟ್ಟಿ ಅಲ್ಲ, ಇದ್ದದ್ದು ಕಾಲ ಮುರಿದೋಗಿದ್ಯಲ್ಲ ನೀನ. ಯವ್ವ, ಎಂತ ಸೊಸಿನ ತಂದು ನನಗೆ ಗಂಟು ಹಾಕಿದ ನನ್ನ ಮಗ, ಒಟ್ಟ ತಿಳಿಲಾರೈತಿ ನನಗೆ ರೇ. ಎತ್ತಿ ತಪ್ಪಾತು ಬಿಡಕಿ ಹೇಳಿದ್ದಕ್ಕ ನಾ ಹೇಳಬಾರ್ದಿತ್ತು. ನಾನು ಹೋಗಿ ಹೋಗಿ ಈಕಿಗೆ ಹೇಳಿನಿ, ಇದು ಒಂದು ತಿಳ್ಕೊಲಿ ಕಲ್ಕೊಲಿ ಅಂತ ಹೇಳಿ. ನನಗೇನು ಗೊತ್ತಿಕ್ಕಿ ಹಿಂಗೆ ಮಾಡ್ತಾಳಂತ ಹೇಳಿ.